ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಒಂಬತ್ತುವರೆ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಹರ್ಷನ ಸ್ಕೂಲಿಗೆ ಬೇಗ ಕಳಿಸ್ಬೇಕಿತ್ತು. ಹಾಗಾಗಿ ಬೇಗನೆ ಎದ್ದಿರೋದ್ರಿಂದ ಮನೆ ಕೆಲಸನೂ ಬೇಗ ಮುಗೀತು. ಹಾಗಾಗಿ ಶಾಪ್ಗೂ ಕೂಡ ಹಾಗೆ ಬೇಗನೆ ಬಂದಿದ್ದೀನಿ. ಇವತ್ತು ಒಂದು ಮೂರು ಬ್ಲೌಸು ಡಿಸೈನ್ ಹಾಕಿರೋದಿತ್ತು, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಒಂದು ಬ್ಲೌಸ್ ಬಂದುಬಿಟ್ಟು ಈ ಥರ. ಇದು ಸ್ಯಾರಿ ಬ್ಲೌಸ್ ಅಲ್ಲ, ಎಕ್ಸ್ಟ್ರಾ ಪೀಸ್ ಕೊಟ್ಟಿದ್ದರು. ಅದಕ್ಕೆ ಸೀರೆ ಕಲರ್ ಮತ್ತು ಸೀರೆ ಬಾರ್ಡ್ರ್ ಯಾವ ಕಲರ್ ಇದೆಯೋ ಅದನ್ನು ಥ್ರೆಡ್ ಮ್ಯಾಚ್ ಮಾಡಿ ಹಾಕಿದ್ದೀನಿ. ನೋಡಿ, ಡಿಸೈನು ತುಂಬಾ ಸಿಂಪಲ್ ಆಗೈತಿ. ಆ ಕಸ್ಟಮರು ಈ ಡಿಸೈನನ್ನು ಸೆಲೆಕ್ಟ್ ಮಾಡೋಗಿದ್ರು, ಹಾಗಾಗಿ ಈ ಡಿಸೈನನ್ನು ಹಾಕಿದ್ದೀನಿ. ನೋಡಿ, ಫ್ರಂಟಲ್ಲಿ ಈ ಥರ ಮತ್ತು ಸ್ಲೀವ್ ಈ ಥರ. ಹಾಫ್ ಸ್ಲೀವ್ ಹೇಳಿದರು, ಹಾಗಾಗಿ ಜಸ್ಟ್ ಬಾರ್ಡ್ರ್ ಮಾತ್ರ ಬಂದಿತ್ತು ಮೆಷಿನಲ್ಲಿ. ಈ ಬುಟ್ಟಾಸ್ನ ಎಡಿಟ್ ಮಾಡಿ ಆ ಸ್ಲೀವ್ದೆಲ್ಲ ಇಲ್ಲಿಂದ ಇಷ್ಟು ನಡೆಯುತ್ತೆ ಅಂತೇಳಿ ಒಂದು ಎಕ್ಸ್ಟ್ರಾ ಒಂದು ಐದು ಫ್ಲವರ್ಸನ್ನು ಕೂಡಿಸಿದ್ದೀನಿ. ನೋಡಿ, ಆಲ್ರೆಡಿ ಬಂದು ನೋಡಿ ಹೋದರು ಕಸ್ಟಮರು, ಚೆನ್ನಾಗಾಗಿದೆ ಅಂತ ಹೇಳಿದರು. ಹಾಗೆ ಮುಂಚೆ ಬೇರೆ ಕಡೆ ಕೊಡ್ತೀನಿ ಅಂತ ಹೇಳಿದರು ಸ್ಟಿಚ್ ಮಾಡೋದಕ್ಕೆ. ಹಾಗಾಗಿ ಹಾಕಿ ಸ್ಟೋನೆಲ್ಲ ಹಾಕಿಟ್ಟಿದ್ದೆ. ಆಮೇಲೆ ಇಲ್ಲ ನೀವೇ ಸ್ಟಿಚ್ ಮಾಡಿಬಿಡಿ ಅಂತೇಳಿ ಮತ್ತೆ ಮೆಸರ್ಮೆಂಟ್ ಬ್ಲೌಸನ್ನು ತಂದು ಕೊಟ್ಟೋದ್ರು. ಹಾಗಾಗಿ ಇದನ್ನು ಅಕ್ಕನೇ ಸ್ಟಿಚ್ ಮಾಡ್ತಾರೆ. ನೆಕ್ಸ್ಟು ಈ ಬ್ಲೌಸು, ಇದನ್ನು ಅಕ್ಕನೇ ಸ್ಟಿಚ್ ಮಾಡ್ತಾರೆ. ಹಾಗಾಗಿ ಇನ್ನೂ ಸ್ಟೋನ್ ಏನೂ ಹಾಕಿಲ್ಲ ನಾನು. ಸ್ಟಿಚಿಂಗ್ ಎಲ್ಲ ಆದಮೇಲೆ ಹುಕ್ಸು ಮತ್ತು ಸ್ಟೋನ್ ಎಟ್ ಎ ಟೈಮ್ ಹಾಕ್ಬಿಟ್ರೆ ಕಂಪ್ಲೀಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಡಿಸೈನ್ ಈ ಥರ ಬಂದೈತಿ. ಸ್ಲೀವು ಇದು ಬಾರ್ಡ್ರ್ ಒಂದೇ ಕಡೆ ಬಂದೈತಿ, ಹಾಗಾಗಿ ಈ ಥರ ಹಾಕಿದ್ದೀನಿ, ನೋಡ್ತಿರ್ಬೋದು. ಇದು ಬಟ್ಟೆ ಅಷ್ಟೊಂದು ಕ್ವಾಲಿಟಿ ಇಲ್ಲ, ತುಂಬಾ ಸ್ಮೂತ್ ಐತಿ. ಹಾಗೆ ಒಂಥರ ಇಷ್ಟು ಸ್ವಲ್ಪ ಜಗ್ಗಿದ್ರೂ ಈ ಥರ ನೋಡಿ ಗ್ಯಾಪ್ ಅನ್ನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಶ್ರಿಂಕ್ ಆಗಿರೋ ಥರ ಆಗಿದೆ ಡಿಸೈನು. ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದಾದಮೇಲೆ ಒಂದು ಸರಿ ಐರನ್ ಮಾಡಿದರೆ ಕರೆಕ್ಟ್ ಆಗುತ್ತೆ. ನೋಡಿ, ಇಲ್ಲೆಲ್ಲ ಫ್ರೇಮ್ ಕುಂತಿರೋ ಹತ್ರ ಸ್ವಲ್ಪ ಟೈಟಾಗಿ ಬಟ್ಟೆನ ಎಳಿತೀವಲ್ವ, ಇಲ್ಲಿ ನೋಡ್ತಿರ್ಬೋದು, ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯಲ್ಲೋ ಗೊತ್ತಿಲ್ಲ. ನೋಡಿ, ಬಟ್ಟೆ ಈ ಥರ ಆಗ್ಬಿಟ್ಟೈತಿ. ಹಾಗಾಗಿ ಅದೇನು ಕಟಿಂಗಲ್ಲಿ ಹೋಗ್ತೈತಿ, ಜಸ್ಟ್ ಬ್ಯಾಕ್ ಸೈಡು ಈ ಥರ ಶ್ರಿಂಕ್ ಆಗಿರೋ ಥರ ಆಗೈತಿ. ಆಮೇಲೆ ಐರನ್ ಮಾಡಿದರೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಈ ಥರ ಫಸ್ಟ್ ಟೈಮ್ ಹಾಕಿರೋದು. ಅಂದರೆ ಈ ಥರ ಪ್ಲೇನ್ ಬ್ಲೌಸಿಗೆ ಫುಲ್ ಬ್ಲೌಸ್ ಎಲ್ಲನೂ ಈ ಥರ ಬುಟ್ಟ ಥರ ಹಾಕ್ಕೊಡಿ ಅಂತ ಹೇಳಿದರು, ಹಾಗಾಗಿ ಹಾಕಿದ್ದೀವಿ. ನೋಡಿ, ಇದು ಬ್ಯಾಕ್ ಸೈಡು, ಆಮೇಲೆ ಇದೆರಡು ಸ್ಲೀವ್ಸಿಗೆ ಬರುತ್ತೆ. ನೋಡಿ, ಒಂಥರ ಚೆನ್ನಾಗಾಗಿದೆ ಅಲ್ವಾ. ಅಂದರೆ ಇದು ಒಂದೇ ಬುಟ್ಟ ಇತ್ತು ಸಪ್ರೇಟು, ಅದನ್ನು ಫುಲ್ ಬ್ಲೌಸ್ ಫುಲ್ ಎಲ್ಲನೂ ಎಡಿಟ್ ಮಾಡಿಬಿಟ್ಟು ಹಾಕಿರೋದು. ನೋಡಿ, ಇನ್ನು ಇದನ್ನು ಅಕ್ಕನ ಸ್ಟಿಚ್ ಮಾಡೋಕೆ ಹೇಳಿದಾರೆ, ಹಾಗಾಗಿ ಅಕ್ಕ ಸ್ಟಿಚ್ ಮಾಡಿದ್ದಾದಮೇಲೆ ಇಲ್ಲಿ ಮಿಡಲಲ್ಲಿ ಒಂದೊಂದು ಸ್ಟೋನ್ ಇಟ್ಟರೆ ಬ್ಲೌಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ.
ಇಡಲಿಲ್ಲ ಅಂದರೂ ನಡೆಯುತ್ತೆ. ಅಂದರೆ ಅಪೋಸಿಟಲ್ಲಲ್ವ ಹಾಕಿರೋದು, ಇದು ಗೋಲ್ಡು, ಆಮೇಲೆ ಇದ್ರ ಸೆಂಟ್ರ್ ಬಂದುಬಿಟ್ಟು ಪಿಂಕ್ ಕಲರ್ ಥ್ರೆಡನ್ನು ಹಾಕಿರೋದು. ಬಿಟ್ಟರು ನಡೆಯುತ್ತೆ, ಬಟ್ ಸ್ಟೋನ್ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು. ನೋಡಿ ಈ ಥರ ಈ ಥರ ಫಸ್ಟ್ ಟೈಮ್ ಐಡಿಯಾ ಬಂದಿರೋದು. ಅವರು ಒಂದು ಬ್ಲೌಸ್ ತೊಗೊಂಬಂದಿದ್ರು, ತೊಗೊಂಬ ಸಾರಿ ತೊಗೊಂಬಂದಿರಲಿಲ್ಲ, ಫೋನಲ್ಲಿ ತೋರಿಸಿದ್ರು ಈ ಥರ ಬೇಕು ಅಂತೇಳಿ. ಅಂದರೆ ಬ್ಲೌಸ್ ಫುಲ್ ಎಲ್ಲನೂ ವರ್ಕ್ ಬೇಕು ಅಂತೇಳಿ ಹಾಗಾಗಿ ಹಾಕಿರೋದು. ಒಂಥರ ಚೆನ್ನಾಗಾಗಿದೆ. ಫುಲ್ಲು ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾದಮೇಲೆ ಫಿನಿಶಿಂಗ್ ಯಾವ ಥರ ಬರುತ್ತೆ ಅಂತೇಳಿ ನಾನು ಇದನ್ನು ಅಕ್ಕ ಯಾವಾಗ ಸ್ಟಿಚ್ ಮಾಡ್ತಾರೋ ಗೊತ್ತಿಲ್ಲ, ಸ್ಟಿಚ್ ಮಾಡಿದ್ದಾದಮೇಲೆ ಬೇಕಿದ್ದರೆ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಹಾಗೆ ವಿಡಿಯೋ ಮಾಡ್ತಿದ್ನಲ್ವ, ಆವಾಗಲೇ ಒಂದಿಬ್ಬರು ಕಸ್ಟಮರು ಐಬ್ರೋ ಮಾಡಿಸ್ಕೊಳ್ಳಿಕ್ಕೆ ಅಂತೇಳಿ ಬಂದಿದ್ದರು. ಹಾಗಾಗಿ ವಿಡಿಯೋ ಮಾಡೋದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಅವರಿಬ್ರಿಗೂ ಐಬ್ರೋ ಮಾಡಿ ಕಳಿಸ್ದೆ. ಅದಾಗಿದ್ದ ನಂತರ ಒಂದಿಷ್ಟು ಅಕ್ಕ ಆಲ್ರೆಡಿ ಸ್ಟಿಚ್ ಮಾಡಿಟ್ಟೋಗಿದ್ದಾರೆ ಬ್ಲೌಸ್ನ. ನಿನ್ನೆ ಅಕ್ಕಂದು ಡ್ಯೂಟಿ ರಜೆ ಇತ್ತು, ಹಾಗಾಗಿ ರಜೆ ಯಾವತ್ತಿರುತ್ತೋ ಅವತ್ತು ಆಲ್ಮೋಸ್ಟ್ ಏನೇನಿರುತ್ತೋ ಎಲ್ಲನೂ ಸ್ಟಿಚ್ ಮಾಡಿ ಇಟ್ಬಿಟ್ಟಿರ್ತಾರೆ. ನೋಡಿ, ಇಲ್ಲ ಇಷ್ಟು ಹಾಕಿದ್ದೀನಲ್ವ, ಇಷ್ಟು ಬ್ಲೌಸಿಗೂ ಒಂದಿಷ್ಟು ವರ್ಕ್ ಹಾಕಿರೋದಿದೆ, ಅದಕ್ಕೆ ಸ್ಟೋನ್ ಹಾಕಬೇಕು. ಹಾಗೆ ಸ್ಟಿಚ್ ಮಾಡಿರೋ ಬ್ಲೌಸ್ಗೆ ಉಕ್ಸ್ ಎಲ್ಲನೂ ಹಾಕಿ ರೆಡಿ ಮಾಡಿ ಇಡಬೇಕು. ಹಾಗೆ ಒಂದು ಬ್ಲೌಸು ಡಿಸೈನ್ ಹಾಕೋದಿತ್ತು, ಅದನ್ನು ಇವಾಗ ಮಷಿನ್ ಮೇಲೆ ಇಟ್ಟಿದ್ದೀನಿ. ಅವರು ಸಿಂಪಲಾಗಿರೋ ಡಿಸೈನನ್ನು ಹೇಳಿದಾರೆ, ತೋರಿಸ್ತೀನಿ ನಿಮಗೆ ಫಿನಿಶಿಂಗ್ ಆದಮೇಲೆ ಯಾವ ಥರ ಬಂದೈತಿ ಅಂತೇಳಿ. ಇದಾಗಿದ್ದ ನಂತರ ಇವತ್ತು ಶನಿವಾರ ಅಂತ ಹೇಳಿದ್ನಲ್ವ, ಹಾಗಾಗಿ ಹರ್ಷನೂ ಸ್ಕೂಲಿಗೆ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಹೋಗಿ ಬಂದಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವಾಗ ಹರ್ಷನ್ ಕರ್ಕೊಂಡೋದ್ರಾಯ್ತು ಅಂತೇಳಿ ಹರ್ಷನ್ ಸ್ಕೂಲ್ ಕಡೆ ಬಂದಿದ್ದೀನಿ. ಇವಾಗ ಹರ್ಷ ಸ್ಕೂಲಿಗೆ ಹೊಂಟು ಒಂದು ಹತ್ತತ್ರ ಹದಿನೈದು ದಿನದ ಮೇಲೇ ಆಯಿತು. ಸ್ಟಾರ್ಟಿಂಗ್ ಸ್ವಲ್ಪ ಒಂದು ನಾಲ್ಕು ದಿನ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಳ್ತಿದ್ದ. ಅದಾದಮೇಲೆ ಇವಾಗ ತಾನೇ ಸುಮ್ಮನೆ ರೆಡಿಯಾಗಿ ಸುಮ್ಮನೆ ಹೋಗ್ತಾನೆ, ಅಷ್ಟೊಂದೇನು ಕಿರಿಕಿರಿ ಮಾಡೋಂಗಿಲ್ಲ. ಹೋಮ್ವರ್ಕ್ ಎಲ್ಲನೂ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮಾಡಿಸೋದಕ್ಕೆ. ಅಂದರೆ ಸ್ಕೂಲಲ್ಲಿ ಇನ್ನೂ ವರ್ಕ್ ಬುಕ್ ಯಾವುದೂ ಕೊಟ್ಟಿಲ್ಲ, ಜಸ್ಟ್ ನೋಟ್ಬುಕ್ಕಲ್ಲಿ ಮಾತ್ರ ಮ್ಯಾಮ್ ಹಾಕಿ ಹಾಕ್ಕೊಟ್ಟಿರೋ ವರ್ಕನ್ನು ಮಾಡಿಸ್ತಾ ಇದ್ದೀನಿ. ಹಾಗೆ ಅಲ್ಲಿ ಸ್ಕೂಲಿಂದ ಕರ್ಕೊಂಬಂದೆ. ಶನಿವಾರ ದಿನ ಸ್ಕೂಲಲ್ಲಿ ಡ್ರಿಲ್ ಮಾಡಿಸ್ತಾರಲ್ವ, ಅದನ್ನು ಪಿಕ್ಚರೆಲ್ಲ ತೋರಿಸಿದ್ರು ಮೇಡಮರು. ನಾನು ಹಂಗೆ ಒಂದು ವೀಡಿಯೋ ತಗೊಂಡಿದ್ದೆ, ಬಟ್ ಯೂಟ್ಯೂಬಲ್ಲಿ ಶೇರ್ ಮಾಡ್ತಿಲ್ಲ, ಬಟ್ ಫೋನ್ ಗ್ಯಾಲ್ರಿಯಲ್ಲಿದೆ. ಹಾಗೆ ಅಲ್ಲಿಂದ ಸ್ ಬರಬೇಕಾದ್ರೆ ಆಂಟಿನೂ ಕೆಲಸ ಮುಗಿಸ್ಕೊಂಡು ಬಂದರು. ಬಂದು ಇವಾಗ ಮಗನ ಎತ್ಕೊಂಡಿದ್ದಾರೆ ನೋಡಿ, ಇನ್ನೇನು ಅವರು ಮನೆಗೆ ಹೋಗ್ತಾರೆ. ಅದಾದ ನಂತರ ನಾನು ನೆಕ್ಸ್ಟು ಸಂಜೆ ಟೈಮಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಸಂಜೆ ಟೈಮು ಆ ಹುಡುಗರನ್ನ ಇಲ್ಲೇ ಹೊರಗಡೆ ಕರ್ಕೊಂಬಂದಿದ್ದೆ. ಇಲ್ಲೇ ನಮ್ಮ ಮನೆ ಹತ್ರ ಬೀರಪ್ಪಜ್ಜನ ಗುಡಿ ಐತಿ, ಅಲ್ಲಿ ಒಂದು ಸ್ವಲ್ಪ ಮುಂದೆಲ್ಲ ಜಾಗ ಐತಿ, ಅಲ್ಲಿ ಒಂದು ಸ್ವಲ್ಪ ಆಟ ಆಡ್ತಾರೆ ಅಂತೇಳಿ ಸಂಜೆ ಟೈಮಲ್ಲಿ ನಾ ಫ್ರೀ ಇದ್ದರೆ ನಾನು ಕರ್ಕೊಂಬಂದಿರ್ತೀನಿ, ಇಲ್ಲ ತಂಗಿ ಫ್ರೀ ಇದ್ದರೆ ಅವಳಾದರೂ ಕರ್ಕೊಂಬಂದಿರ್ತಾಳೆ. ಹರ್ಷ ಮತ್ತು ಗಗನ ಅಲ್ಲಿ ಕೋತಿ ಹೊಂಟಿದ್ದಲ್ವ, ಅದನ್ನು ನೋಡಿ ತುಂಬಾ ಖುಷಿ ಪಡ್ತಿದ್ರು. ಹಾಗಾಗಿ ಒಂದು ವೀಡಿಯೋ ಕ್ಯಾಪ್ಚರ್ನ ಮಾಡಿಕೊಂಡೆ. ಆಲ್ಮೋಸ್ಟ್ ಯಾವ ಕೋತಿ ಹೋಯ್ತೋ ಎಲ್ಲ ಕೋತಿನೂ ಸಣ್ಣ ಸಣ್ಣ ಮರಿ ಕರ್ಕೊಂಡೇ ಹೋಗ್ತಿತ್ತು, ನೋಡ್ತಿರ್ಬೋದು. ನಾನು ಈ ವಿಡಿಯೋನ ಜೂಮ್ ಹಾಕಿ ಮಾಡಿದ್ದೀನಿ, ಹಾಗಾಗಿ ಅಷ್ಟೊಂದು ವಿಡಿಯೋ ಕ್ಲಿಯರಾಗಿ ಬಂದಿಲ್ಲ.
ಇಲ್ಲೇ ನೋಡಿ ತುಂಬ ಜಾಗ ಐತಿ ಅಂತ ಹೇಳಿದ್ನಲ್ವ, ಇಲ್ಲೇ ಹುಡುಗರು ಗಾಲಿ ಓಡಿಸೋದು, ಆಮೇಲೆ ಸೈಕಲ್ ಏನಾದರೂ ಇದ್ದರೆ ಸೈಕಲ್ ಓಡಿಸೋದು, ಆಮೇಲೆ ಇನ್ನೂ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಿರ್ತಾವಲ್ವ ಮಕ್ಕಳು, ಅವರು ಈ ಥರ ಒತ್ತ ಬಂಡಿ ಒತ್ತೋದಕ್ಕೆ ಎಲ್ಲದಕ್ಕೂ ಇಲ್ಲೇ ಬರ್ತಾರೆ ನೋಡಿ. ಆಲ್ರೆಡಿ ತೋರಿಸಿದ್ದೀನಿ ಒಂದು ಲಾಗಲ್ಲಿ ಎಷ್ಟು ಜಾಗ ಇದೆ ಅಂತೇಳಿ. ಅದಾದ ನಂತರ ನಾನು ನೈಟು ಮಾಮರು ರೊಟ್ಟಿ ಮಾಡು ಅಂತ ಹೇಳಿದರು. ಹೊಲ್ದಾಗ ಚಿಕನ್ ಮಾಡಿದ್ರಂತೆ, ಹಾಗಾಗಿ ರೈಸ್ ನಾವೇ ಮಾಡ್ಕೋತೀವಿ, ಒಂದು ಹದಿನೈದು ರೊಟ್ಟಿ ಮಾಡಿಬಿಡ್ರಿ ಅಂತ ಹೇಳಿದರು. ಹಾಗಾಗಿ ಹುಡುಗರು ನಾನು ಅಲ್ಲೇ ಅಂಗಡೀಲಿ ತಂಗಿನ ಕೂರಿಸಿ ಮನೆಗೆ ಬಂದೆ. ಬಂದು ಬೇಗ ಬೇಗ ರೊಟ್ಟಿ ಮಾಡಿದ್ರಾಯ್ತು ಅಂತೇಳಿ ಮಾಡ್ತಾಯಿದ್ದೀನಿ. ಆ ವಿಡಿಯೋನ ಒಂದು ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀನಿ, ಹಾಗಾಗಿ ಅಷ್ಟೊಂದು ಸ್ಪೀಡಾಗಿ ಕಾಣಿಸ್ತಾ ಇದೆ. ಅದಾದ ನಂತರ ನಾವು ಮನೇಲಿ ಏನೂ ಅಡುಗೆ ಮಾಡ್ಕೋಬೇಡ್ರಿ, ಅಲ್ಲಿಂದನೇ ಒಂದು ಟಿಪ್ಪನ್ ಒಳಗೆ ಹಾಕ್ಕೊಂಡು ಬರ್ತೀವಿ ಅಂತ ಹೇಳಿದರು ಮಾಮರು. ಹಾಗಾಗಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು. ಒಂದು ಹದಿನೈದರಿಂದ ಇಪ್ಪತ್ತಾಗುತ್ತೆ ಅಷ್ಟೇ. ನನಗೆರಡು ಮತ್ತು ತಂಗಿಗೆರಡು ಅಕ್ಕಗೆರಡು ಬಿಟ್ಟರೆ ಉಳ್ದಿದ್ದು ಏನು ಉಳೀತಲ್ವ ರೊಟ್ಟಿ ಅಷ್ಟೂ ಅವತ್ತು ಹೊಲಕ್ಕೇ ಕಟ್ಟಿದೆ. ರೈಸ್ ಅಲ್ಲೇ ಹೊಲ್ದಾಗೆ ಮಾಡ್ಕೊಂಡಿದ್ರು. ಅವತ್ತು ಜವಾರಿ ಚಿಕನ್ ಮಾಡಿದ್ದು. ಸ್ವಲ್ಪ ಹೊಲದಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿದ್ದಲ್ವ, ಹೊಲದಲ್ಲಿ ಬರೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಆಲ್ರೆಡಿ ಹನ್ನೊಂದು ಗಂಟೆ ಮೇಲೇ ಆಗಿತ್ತು. ನಾವು ಮಧ್ಯಾಹ್ನ ಸಾಂಬಾರು ಮತ್ತು ಪಲ್ಯ ಇತ್ತು, ಅದನ್ನೇ ಊಟ ಮಾಡಿ ಮಲ್ಕೊಂಡಿದ್ವಿ. ಮಾಮರು ಅಲ್ಲಿಂದ ಚಿಕನ್ನು ಊಟ ಮಾಡಿಕೊಂಡು ಮನೆಗೆ ಬರೋಷ್ಟರಲ್ಲಿ ಲೇಟಾಗಿತ್ತು ಅಂತ ಹೇಳಿದ್ನಲ್ವ, ಹಾಗಾಗಿ ಸಾಂಬಾರನ್ನು ತೊಗೊಂಬಂದಿದ್ರು. ಅದನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಊಟ ಮಾಡಿದ್ವಿ. ಆಲ್ಮೋಸ್ಟು ಚಿಕನ್ ಮಾಡಿದಾಗ ಅದ್ರ ಜೊತೆ ಕಾಂಬಿನೇಷನ್ನು ಜೋಳದ ರೊಟ್ಟಿನೇ ಚೆನ್ನಾಗಿರುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ಚಿಕನ್ ಮಾಡಿದಾಗ ರೊಟ್ಟಿ ಅಂತೂ ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀವಿ. ನಾವು ಅಂತಲ್ಲ, ಉತ್ತರ ಕರ್ನಾಟಕ ಸೈಡ್ ಆಲ್ಮೋಸ್ಟ್ ರೊಟ್ಟಿ ಜೊತೆ ಚಿಕನ್ನು ಚಿಕನ್ನು ಮೇಲೆ ರೊಟ್ಟಿ ಇದ್ರೇ ಒಳ್ಳೆ ಕಾಂಬಿನೇಷನ್ನು. ಹಾಗಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ ಇವಾಗ, ನೋಡ್ತಿರ್ಬೋದು. ಮುಂಚೆ ಸ್ಟಾರ್ಟಿಂಗು ಬಡಿತಿದ್ವಿ ರೊಟ್ಟಿನ, ಬಟ್ ಒಂದು ಸ್ವಲ್ಪ ದಿನ ಜಿಗಿ ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಲಟ್ಟಿಸ್ತೀವಲ್ವ, ಇವಾಗ ಅದೇ ರೂಢಿ ಆದಂಗೆ ಆಗ್ಬಿಟ್ಟಿದೆ. ಎಷ್ಟೊಂದು ಹಿಟ್ಟನ್ನು ಸ್ಮೂತಾಗಿ ನಾದ್ಕೊಂಡು ಬಡಿಯೋಕೆ ಹೋದ್ರೂ ಹಿಗ್ಗೋದೇ ಇಲ್ಲ. ಲಟ್ಟಣಿಗೆ ತೊಗೊಂಡು ಈ ಥರ ಲಟ್ಸಿದ್ರೇ ತುಂಬ ಅಗಲ ಆಗ್ತಾವೆ ರೊಟ್ಟಿ, ನೋಡ್ತಿರ್ಬೋದು. ನಾನು ಸ್ವಲ್ಪ ಜಿಗಿ ಜಾಸ್ತಿನೇ ಹಾಕ್ಕೊಂಡಿದ್ದೆ, ಬೇಗ ಬೇಗ ರೊಟ್ಟಿ ಆಗ್ತಾವು ಅಂತೇಳಿ ನೋಡ್ತಿರ್ಬೋದು. ಇವಾಗ ಸ್ವಲ್ಪ ಜಿಗಿ ಜಾಸ್ತಿ ಹಾಕ್ಕೊಂಡು ಮಾಡಿದರೆ ರೊಟ್ಟಿ ಎಲ್ಲಿಯೂ ಹರಿಯೋದಿಲ್ಲ, ಹಂಗೆ ಎಷ್ಟು ತೀಡಿದ್ರೂ ತೆಳ್ಳಗಾಗ್ತವು. ನಾನು ಲಾಸ್ಟು ಕೆಳಗೇನು ಲಟ್ಸೋ ಮಣಿ ಇದೆಯಲ್ವ, ಅದ್ರ ಫುಲ್ ಆಗೋ ತನಕನೂ ಲಟ್ಟಿಸ್ತೀನಿ. ಹಾಗೆ ನಮ್ದು ಹಂಚುನು ಸ್ವಲ್ಪ ದೊಡ್ಡದೈತಿ, ಅದು ಎಷ್ಟಾಗುತ್ತೋ ಅಷ್ಟು ಮಾತ್ರನ ನಾನು ಲಟ್ಟಿಸ್ತೀನಿ. ಎಕ್ಸಾಕ್ಟಾಗಿ ಹೇಳೋದಾದರೆ ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ವ ಮಣಿ, ಇದಕ್ಕೂ ಮತ್ತು ನಮ್ಮ ಹಂಚಿಗೂ ಈಕ್ವಲ್ ಇದೆ. ಇದ್ರ ಫುಲ್ ತುಂಬ ಮಾಡಿಬಿಟ್ರೆ ಹಂಚಿಗೂ ಅಷ್ಟೇ ಆಗುತ್ತೆ. ನೆಕ್ಸ್ಟು ಇದೇ ವಿಡಿಯೋದಲ್ಲಿ ಬೇಯಿಸೋದನ್ನು ತೋರಿಸ್ತೀನಿ, ಆವಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಹಾಗೆ ಬೇಗ ಬೇಗನೆ ರೊಟ್ಟಿ ಎಲ್ಲ ಮಾಡಿದ್ದೆ ನಾನು. ಒಂದು ಹಾಫ್ ಆನ್ ಅವರಲ್ಲೆಲ್ಲ ಮುಗಿಸ್ಬಿಟ್ಟೆ ರೊಟ್ಟಿ ಮಾಡೋದನ್ನು. ಹುಡುಗರು ಹೆಂಗೂ ಅಂಗಡೀಲಿ ಇದ್ವಲ್ಲ, ಹಾಗಾಗಿ ಸ್ವಲ್ಪ ಕೆಲಸನೂ ಬೇಗ ಬೇಗ ಆಯಿತು ಅಂತಲೇ ಹೇಳ್ಬೋದು. ಇಲ್ಲ ಅವರಿದ್ದರೆ ಅವ್ರನ್ನೊಂದು ಕಡೆ ನೋಡೋದು ಮತ್ತು ರೊಟ್ಟಿ ಒಂದು ಕಡೆ ಮಾಡೋದು ಆಗ್ಬಿಡುತ್ತೆ. ಗ್ಯಾಸ್ ಮೇಲಲ್ವ ಮಾಡ್ತಿರೋದು, ಬೇಗ ಬೇಗನೆ ಆಗ್ಬಿಡುತ್ತೆ.
ನೋಡಿ, ಇವಾಗ ಹೇಳಿದ್ನಲ್ವ, ಲಟ್ಸಿದ್ದೀನಿ ಇವಾಗ ರೊಟ್ಟಿನ. ನೋಡಿ, ಸ್ವಲ್ಪ ಈ ಕಡೆ ಆಯಿತು. ಇನ್ನೊಂದು ಸ್ವಲ್ಪ ಅಗಲ ಮಾಡಿದರೆ ಕರೆಕ್ಟ್ ಅಂಚೆಷ್ಟಿದೆಯೋ ಅಷ್ಟೇ ಆಗ್ತಿತ್ತು. ಸ್ವಲ್ಪ ತೆಳ್ಳಗೆ ಮಾಡಿದ್ದೆ ನಾನು. ಮಾಮರು ಸ್ವಲ್ಪ ದಪ್ಪ ದಪ್ಪನ ಮಾಡಿ ಕಳಿಸ್ಬಿಡು, ಇವಾಗಲೇ ಊಟ ಮಾಡೋದಲ್ವ ಅಂತ ಹೇಳಿದರು. ಆದರೂ ಇರಲಿ ಬಿಡು ಅಂತೇಳಿ ನಾನು ಸ್ವಲ್ಪ ತೆಳ್ಳಗೆ ಮಾಡಿ ಕಳಿಸಿದ್ದೆ. ನೋಡಿ, ಇವಾಗ ರೊಟ್ಟಿನ ಹಂಚ ಮೇಲೆ ಹಾಕಿ ಬೇಯಿಸ್ ಬೆನ್ನಿಸ್ತಾ ಇದ್ದೀನಿ ಇವಾಗ. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲರ ಮನೆಯಲ್ಲೂ ಬೆಳಗ್ಗೆ ಎದ್ದು ರೊಟ್ಟಿ ಊಟ ಅಂತೂ ಇದ್ದೇ ಇರುತ್ತೆ. ನೋಡಿ, ಇವಾಗ ರೊಟ್ಟಿ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.